ಎಲ್ಲ ಒಂದ್ ಕಡೆ ಅಧಿಕಾರಿಗಳು ಯಾರು ಸ್ಪಂದನೆ ಮಾಡ್ತಾ ಇಲ್ಲ.
ಏನ್ ಮಾಡ್ಲಿಲ್ಲ ಕೇಳಕ್ಕೆ.
ಯಾವುದೇ ಕೆಲಸಕ್ಕೂ ಟೆಂಡರ್ ಇಂದ ಇಡ್ಬೋದು, ಎಲ್ಲಾ ಕೆಲಸಕ್ಕೂ ಆರ್ ಡಿ ಪಿ ಆರ್ ಎಲ್ಲಾ ಇಲಾಖೆಯಲ್ಲೂ ಕೂಡ ಹೋದ ವರ್ಷ ಅನುಮೋದನೆ ಕೊಟ್ಟು ಟೆಂಡರ್ ಕರೀರಿ ಅಂತ ಹೇಳಿದ್ರು ಆಗಿಲ್ಲ ಅಂತ ಹೇಳಿ ನನ್ನ ಹೇಳಿದ್ರೆ ಹತ್ತತ್ತ ಹತ್ತತ್ತು ಕೋಟಿದು ಹತ್ತತ್ತು ಕೋಟಿದು ಎಲ್ಲ ಕಡೆ ಅಧಿಕಾರ. ನಿನ್ನೆ ನಾನು ನಿಮ್ಗೆ ಹೇಳಿದೆ, ರೈತರ ಆತ್ಮಹತ್ಯೆ ಆಯ್ತು, ಹಾವು ಕಚ್ಚಿ ಸತ್ತಿದ್ದಾರೆ, ಆಮೇಲೆ ಹಾ ಜೇನ್ ಕ ಇದು ಕಚ್ಚಿ ಸತ್ತಿದ್ದಾರೆ, ಬವಣೆಗೆ ಬಿದ್ದಿದೆ. ಅವರು ಅಧಿಕಾರಿ ಏನ್ ಶರ ಬರ್ದಿದ್ದಾರೆ ಅಂದ್ರೆ ಇದು ಮಾರ್ಚ್ ಒಳಗಡೆ ಕೊಡ್ಬೇಕಾಯ್ತು. ಈಗ ಯಾರೋ ಫೆಬ್ರವರಿಯಲ್ಲಿ ಹಾವು ಕಚ್ತೈತೆ ಹಾವು ಕಚ್ತೈತೆ ಅಂತ ಇಟ್ಕೊಳ್ಳಿ, ಅವನು ಮಾ ಮಾರ್ಚಲ್ಲಿ ನಾನು ಕೊಡಕ್ಕೆ ಅವ್ನು ಫೈಲ್ ಮೂವ್ ಮಾಡಕ್ಕೆ ಅಲ್ಲಿಗೆ ಈ ಸರ್ಕಾರದಲ್ಲಿ ಒಂದೊಂದು ಫೈಲ್ ಮೂವ್ ಮಾಡ್ಬೇಕಾದ್ರೆ ವರ್ಷಗಟ್ಟಲೆ ಬೇಕು. ಅವನು ಈ ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ ನಮ್ಗೆ ಕೊಡಕ್ ಬರಲ್ಲ ಅಂತ ಬರ್ದಿದ್ದಾರೆ. ಅಂದ್ರೆ ಅಧಿಕಾರಿಗಳು ಏನ್ ಈ ತರ ಇನ್ ಫೈನಾನ್ಷಿಯಲ್ ಇಯರ್ ಮುಗ್ದೋತತೆ ಅಂತ ಜ್ಞಾನ ಆದ್ರೂ ಬೇಕು, ಮಾಡಕ್ ಜ್ಞಾನ ಬದ್ಬೇಕು. ಮತ್ತೆ ಒಬ್ಬ ಎಮ್ ಎಲ್ ಎ ಒಮ್ಮೆಲೆ ರೆಸ್ಪಾಂಡ್ ಮಾಡಿಲ್ಲ ಅಂತ ಹೇಳಿದ್ರೆ ಏನ್ ಈ ಸರ್ಕಾರ ಏನಂತ ಹೇಳ್ಬೇಕು, ಏನಂತ ಹೇಳ್ಬೇಕು ಈ ಸರ್ಕಾರಕ್ಕೆ? ಮಾನ ಮರ್ಯಾದೆ ಇದೆಯಾ ಅಂತ ಹೇಳಿದ್ರೆ ಏನಪ್ಪಾ ಅಷ್ಟು ದೊಡ್ಡ ಪದ ಯೂಸ್ ಮಾಡ್ತೀರಾ ಅಂತ. ಅದಕ್ಕಿಂತ ಕೆಟ್ಟ ಪದ ಹೇಳ್ಬೇಕು. ಇವತ್ತು ಎಲ್ಲ ಕಡೆ ಜಡ ಎದ್ದೋಗ್ಬಿಟ್ಟಿದೆ, ಏನು ಮಾಡಕ್ಕಾಗಲ್ಲ. ಆ ಪರಿಸ್ಥಿತಿಗೆ ಇವತ್ತು ಜಡ ಎದ್ದು ನಿಂತೋಗಿದೆ. ಯಾವ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆನೂ ನಾನು ಮಾತಾಡಿದ್ದೀನಿ. ಮೊನ್ನೆ ನಾನು ಫೋನ್ ಮಾಡಿದ್ದೆ, ಒಂದು ಆರು ಜನ ಸೆಕ್ರೆಟರಿಗಳು ಫೋನ್ ಮಾಡಿದ್ದೆ. ರಾಜು ಕಾಗೆ ಅವರೇ, ಆರು ಜನ ಸೆಕ್ರೆಟರಿಗೆ ಫೋನ್ ಮಾಡಿದ್ದೆ, ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಫೋನ್ ಮಾಡಿದ್ದೆ. ಏನಪ್ಪ ನೀವು ಏನೇನ್ ಪ್ರೋಗ್ರಾಮ್ ಮಾಡಿದ್ದೀರಾ ಕೊಡಿ ಅಂತ ಹೇಳಿದ್ರೆ ಅದರಲ್ಲಿ ಐದ್ ಜನ ಸರ್ ನೋಡ್ಬಿಟ್ಟು ಓದ್ಬಿಟ್ಟು ಹೇಳ್ತೀರಿ ಸರ್ ಅಂತಾರೆ. ಅಂದ್ರೆ ಪ್ರೋಗ್ರಾಮ್ ಮಾಡೋದು ಅವ್ರ ತಲೆಯಲ್ಲೇ ಹೋಗಿರಲ್ವಾ ಅಂತ. ಯಾವ್ದಾವ್ದು ನಾನು ಕೇಳಿದ್ದು ಮೇಜರ್ ಪ್ರೋಗ್ರಾಮ್ಸ್, ದೊಡ್ಡ ದೊಡ್ಡ ಪ್ರೋಗ್ರಾಮ್ಸ್ ನಾನು ಕೇಳಿದ್ದು ಎಲ್ಲ ಐನೂರು ಕೋಟಿ ಆರ್ನೂರು ಕೋಟಿ, ಅದೂ ಇಲ್ಲ. ಅಂದ್ರೆ ಏನು ಜಾಲಿ ಜಾಲಿ ಮೂಡಲ್ಲಿ ಇದಾರ ಆಫೀಸರ್ಸ್ ಎಲ್ಲ, I A S. ಇಲ್ಲಿ ಖಾಲಿ ಖಾಲಿ, ಅಲ್ಲಿ ಜಾಲಿ ಜಾಲಿ. ಅರ್ಥ ನನಗೆ ಅರ್ಥ ಆಗ್ತಾ ಇಲ್ಲ. ಈ ತರ ನಡ್ಕೊಂಡು ಹೋದ್ರೆ, ಅದಕ್ಕೆ ನಾನು ಹೇಳಿದ್ದು, ನಾನು ಹೇಳಿದಾಗ ನೀವೆಲ್ಲ ಗಲಾಟೆ ಮಾಡ್ಬಿಟ್ರಿ. ಒಂದು ನಾಯಕತ್ವ ಬೇಕು, ನಾಯಕತ್ವ ಇದ್ರೆ ಎಲ್ಲ ನಡೀತದೆ. ಒಂದ್ ಮನೆಯಲ್ಲಿ ಯಜಮಾನ ಯಜಮಾನ ಸರಿ ಇದ್ರೆ ಎಲ್ಲ ಆಟೋಮೆಟಿಕಲ್ ನಡೀತದೆ. ತಾಯಿ ಆದ್ರೂ ಇರ್ಬೇಕು, ತಂದೆ ಆದ್ರೂ ಇರ್ಬೇಕು.
ಅಣ್ಣ ಬಿಡ್ರಣ್ಣ, ನೀವು ನಮ್ಮ ನಮ್ಮನಲ್ಲಿ
ತಾಯಿ ತಂದೆ ಎರಡೂ ಇಲ್ಲ ಅಂದ್ರೆ ಇವತ್ತು ಅವ್ರಿಗೆ ರೆವಿನ್ಯೂ ಸೆಕ್ರೆಟರಿ ರೆಸ್ಪಾಂಡೇ ಮಾಡಿಲ್ಲ, ಅಧಿಕಾರಿ ರೆಸ್ಪಾಂಡೇ ಮಾಡಿಲ್ಲ ಅಂತ ಹೇಳಿದ್ರೆ ಎಮ್ ಎಲ್ ಎಗೆ ಏನ್ ಗೌರವ ಬರ್ತದೆ?
ಅಧ್ಯಕ್ಷರೇ.
ನೋ ಉತ್ಪ್ರೇಕ್ಷೆ, ನೋ ಊಹಾಪೋಹ, ತಾಜಾ ಸುದ್ದಿ ನಿಖರ ಮಾಹಿತಿಗೆ ಬ್ರೌಸ್ ಮಾಡಿ Vijayavani dot net. Q R code scan ಮಾಡಿ, ಆಪ್ ಡೌನ್ಲೋಡ್ ಮಾಡಿಕೊಳ್ಳಿ.